ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೇಮ ರಾಮ್ ನೋಡೋಕ್ಕೋಸ್ಕರ ಮನೆಗೆ ಬಂದಿರ್ತಾಳೆ. ಸೊ ಬೀರುನಲ್ಲಿ ಹಾಗೆ ಹೊತ್ಕೊಂಡು ಅವ್ನ ಬಟ್ಟೆನೆಲ್ಲ ಗಲೀಜಾಗ್ಬಿಟ್ಟಿರುತ್ತೆ, ಐರನ್ ಎಲ್ಲ ಹೊಟ್ಟೋಗಿರುತ್ತೆ. ಸೊ ಹಂಗಾಗಿ ಐರನ್ ಮಾಡೋಣ ಅಂತ ಹೇಳ್ಬಿಟ್ಟು ಐರನ್ ಮಾಡ್ತಿರ್ತಾರೆ. ರಾಮ್ ಬಂದು ಇನ್ನೂ ಹೋಗಿಲ್ವಾ ಹೋಗು ಅಂತ ಹೇಳ್ಬಿಟ್ಟು ಹೊಟ್ಟೋಗ್ತಾನೆ. ಅದೇ ಟೈಮ್ಗೆ ಪೂರ್ವಿ ಕೂಡ ಬರ್ತಾಳೆ. ಟೀ ತಗೋಬಾ ಅಂತ ಹೇಳಿರ್ತಾನೆ. ಹಂಗಾಗಿ ಅಣ್ಣ ಎಲ್ಲಿದ್ಯಾ, ಅಣ್ಣ ಎಲ್ಲಿದ್ಯಾ, ಟೀ ತಗೋಬರಕ್ಕೆ ಹೇಳ್ತಲ್ಲ, ಎಲ್ಲೋದೆ ನೀನು ಅಂತ ಹೇಳ್ತಿರ್ತಾಳೆ. ಅದೇ ಟೈಮ್ಗೆ ಅದನ್ನೆಲ್ಲ ಕೆಳಗಡೆ ಪಾಪ ಚೆಲ್ಲೇ ಬಿಡ್ತಾಳೆ. ನೋಡಲ್ಲ, ಅಯ್ಯೋಯ್ಯೋ ಟೀ ಚೆಲ್ಲೋಯ್ತು, ಇನ್ನು ಅಣ್ಣ ಬಂದರೆ ಬೈತಾನೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಬಟ್ಟೆ ತಗೊಂಡು ಹೊರಸ್ತಾ ಇರ್ತಾಳೆ. ಪ್ರೇಮ ಅವಳು ನೋಡಿ ಎದುರ್ಕೊಂಡು ಹಾಗೆ ಬಾತ್ರೂಮಲ್ಲಿ ಹಾಗೆ ನಿಂತಿರ್ತಾಳೆ. ಅಯ್ಯಯ್ಯೋ ಇವ್ಳು ಬೇರೆ ಬಂದ್ಬಿಟ್ಲಪ್ಪ, ಏನು ಮಾಡೋದೀಗ ಅಂತ ಗೊತ್ತಾಗ್ತಿರಲ್ಲ. ಅದೇ ಟೈಮ್ಗೆ ಪೂರ್ವಿನೂ ಕೂಡ ಟೀನ ಒರೆಸ್ತಾ ಇರ್ತಾಳೆ. ಅಯ್ಯಯ್ಯೋ ಕರೆಂಟ್ ಬೇರೆ ಹೊಟ್ಟೋಯ್ತು, ನನಗೆ ಹೇಗೆ ಒರೆಸ್ಲಿ ಏನು ಅಂತ ಹಾಗೆ ಮಾತಾಡ್ತಿರ್ತಾಳೆ. ಅದೇ ಟೈಮ್ಗೆ ಕಿಟ್ಟಿ ಬಂದ್ಬಿಟ್ಟು ಯಾರೋ ಕಳ್ಳ ಬಂದರು ಅಂತ ಹೇಳ್ಬಿಟ್ಟು ಬೆಡ್ಶೀಟೆಲ್ಲ ಫುಲ್ಲು ಗುಬ್ರ ಹಾಕ್ಬಿಟ್ಟು ಕಳ್ಳ ಕಳ್ಳ ಅಕ್ಕ ಬೇಗ ಬಾ ಅಂತ ಹೇಳ್ತಿರ್ತಾರೆ. ಅಯ್ಯೋಯ್ಯೋ ಇವ್ನು ಬೇರೆ ಬಂದ, ಇನ್ನೆಲ್ಲ ಮನೆಯಲ್ಲ ಬಂದರೆ ಏನು ಮಾಡೋದು ಅಂತ ಮಾತಾಡ್ತಿರ್ತಾಳೆ. ಕಳ್ಳ ಬಂದ ಕಳ್ಳ ಬಂದ ಅಂತ ಜೋರಾಗಿ ಕಿಟ್ಟಿ ಕೂಗ್ತಾ ಇರ್ತಾರೆ. ನಿನ್ನಂತೂ ಇವತ್ತು ಸುಮ್ಮನೆ ಬಿಡಲ್ಲ, ಹಾಂ ಮನೆ ನಮ್ಮ ಮನೆ ಒಳಗೆ ಬರ್ತೀಯ ನೀನು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೆಡ್ಶೀಟ್ ಹಾಕಿ ಟೈಟಾಗಿ ಕಟ್ಬಿಡ್ತಾನೆ. ಅಯ್ಯೋಯ್ಯೋ ನನ್ನಿಂದಾಗಿ ಪೂರ್ವಿ ಸಿಕ್ಕಾಕೊಂಡ್ಲಲ್ಲ ಬಚ್ಚೆ, ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು, ಇನ್ನು ನಾನು ನಾನು ಸಿಕ್ಕಾಕೊಂಡ್ರೆ ರಾಮ್ಗೆ ಬೇಜಾರಾಗುತ್ತೆ, ಏನು ಮಾಡೋದು, ನಾನು ಇಲ್ಲಿಂದ ಹೇಗೆ ಹೋಗೋದು ಅಂತ ಮಾತಾಡ್ತಿರ್ತಾಳೆ ಪ್ರೇಮ. ಇನ್ನೊಂದು ಕಡೆ ಕಿಟ್ಟಿ ಚೆನ್ನಾಗಿ ಆ ಕಳ್ಳ ಅಂದ್ಕೊಂಡು ಪೂರ್ವಿಗೆ ಚೆನ್ನಾಗಿ ಕೊಟ್ಟಿರ್ತಾರೆ. ಅಕ್ಕ ಬೇಗ ಬಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ದೊಣ್ಣೆನೋ ಹಪ್ಪದ ತೊಗೊಂಬರ್ತಾರೆ. ಹಾಂ ಸಿಕ್ಕಾಕೊಂಡು ಬಾಯಿ ಮುಚ್ಚೋ ಉಳ್ದ, ಬಾಯಿ ಮುಚ್ಚು ಬಿಡ್ಬೇಡ, ಬಾಯಿ ಕಿರ್ಚಾಡಕ್ಕೆ ಬಿಡ್ಬೇಡ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಪಟ ಪಟ ಅಂತ ಕೋಲ್ ತಗೊಂಡು ಹೊಡಿತಿರ್ತಾರೆ. ಪ್ರೇಮ ಅಯ್ಯೋಯ್ಯೋ ಎಷ್ಟು ಜೋರಾಗಿ ಹೊಡಿತಾ ಇದ್ದಾರಪ್ಪ ಅಂತ ಹೇಳ್ತಾರೆ. ಬರ್ತೀಯಾ ಮನೆ ಒಳಗೆ ನುಗ್ತೀಯಾ ನಿನ್ನ, ಅಕ್ಕ ಬೇಗ ಬನ್ನಿ, ರಾಮ್ ಶ್ರೀಧರ್ ಬೇಗ ಬನ್ನಿ, ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಗ್ತಿರ್ತಾರೆ. ಇವತ್ತಂತೂ ನಿನ್ನಂತೂ ಸುಮ್ಮನೆ ಉಳ್ಸಲ್ಲ ನಾವು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹಾಕೊಂಡು ಬಡಿತಾನೆ ಇರ್ತಾರೆ. ಪಾಪ ಅವ್ರನ್ನ ಮಾತಾಡೋಕ್ಕೂ ಬಿಡಲ್ಲ. ಅಮ್ಮ ಮಾವ ಅಂತ ಕಿರ್ಚಿದ್ರು ಕೂಡ ಏನು ಅಮ್ಮ ಮಾವ ಅಂತ ಹೇಳ್ತಿದ್ಯಾ, ಯಾರನ್ನ ಕೂಗ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೊಡಿತಿರ್ತಾರೆ. ಅದೇ ಟೈಮ್ಗೆ ಕರೆಂಟ್ ಕೂಡ ಬರುತ್ತೆ. ಏನು ಕರೆಂಟ್ ಬಂದೇ ಬಿಡ್ತಲ್ಲೋ ಅಯ್ಯೋ ಅಂತ ಇರ್ತಾರೆ. ಆಗ ಕಲ್ಯಾಣಿ ಬರ್ತಾರೆ, ನಿಲ್ಸಿ ನಿಲ್ಸಿ ಯಾಕೆ ಹೊಡಿತಿದ್ದೀರಾ, ಫಸ್ಟು ಮುಖ ತೊಳಿ ಅಕ್ಕ, ಕಳ್ಳ ಬಂದಿದ್ದಾನೆ ಅಕ್ಕ ನೋಡಿ ಅಕ್ಕ ಅಂತ ಹೇಳ್ತಾರೆ. ಇವನಂತೂ ಸುಮ್ಮನೆ ಬಿಡಬಾರ್ದು, ಫಸ್ಟು ಮುಖ ನೋಡೋಣ ತೆಗೀರಿ ಅಂತ ಹೇಳ್ತಾರೆ. ರಾಮ್ ನೀನೇನು ನೋಡ್ತಿದ್ಯಾ, ಪೊಲೀಸರಿಗೆ ಫೋನ್ ಮಾಡು ತಗೋ, ನೀನೊಂದೆರಡು ನಾಲ್ಕು ಗುಸಾಕು. ಏ ಇಲ್ಲ ಇಲ್ಲ ಬೇಡಮ್ಮ, ಅವನಿಗೆ ಗಾಬರಿ, ಮೋಸ್ಟ್ಲಿ ಪ್ರೇಮನೇ ಇರ್ಬೋದು, ಇಲ್ಲ ಇಲ್ಲ ನಾನು ಹೊಡಿಯಲ್ಲ ಅಂತ ಹೇಳ್ತಾಳೆ. ಅಯ್ಯೋಯ್ಯೋ ಎಲ್ಲ ಬಂದ್ಬಿಟ್ರಲ್ಲ ಅಂತ ಪ್ರೇಮ ಫುಲ್ಲು ಗಾಬರಿ ಆಗಿರ್ತಾಳೆ. ಮಹೇಶ್ವರಿ ಒಂದು ನಿಮಿಷ ತಡಿ, ಫಸ್ಟು ಮುಖ ತೆಗಿ ಯಾರು ಅಂತ ನೋಡೋಣ ಆಮೇಲೆ ಅಂತ ಹೇಳ್ತಾರೆ. ಯಾಕೆ ಹೊಡಿತಿದ್ದೀರಾ, ಸಾಕು ನಿಲ್ಲಿಸಿ ಅಂತ ಹೇಳ್ತಾರೆ.
ಯಾಕೆ ಹೀಗೆ ಹೊಡಿಬಾರ್ದು ಆಯಿತಾ, ಫಸ್ಟು ಮುಖ ನೋಡೋಣ ಅಂತ ಹೇಳಿ ಶ್ರೀಧರ್ ಕೂಡ ಬರ್ತಾರೆ. ಕೊಡಿ ನಾನೊಂದೇ ಡೇಟ್ ಹಾಕ್ತೀನಿ. ಅಯ್ಯೋ ಅಯ್ಯೋ ಅಪ್ಪ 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 ಬೇಡಪ್ಪ ಅಂತ ಹೇಳ್ಬಿಟ್ಟು ರಾಮ್ ಹಾಗೆ ನಿಲ್ಲಿಸ್ತಾಳೆ. ಮುಚ್ಚಳ ತೆಗೆದು ನೋಡಿದ್ರೆ ಪೂರ್ವಿ, ಅಯ್ಯೋ ಅಯ್ಯೋ ಇದೇನಿದು ಹುಡುಗಿ ವಾಯ್ಸ್ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ತೆಗಿತಾರೆ. ಪೂರ್ವಿ ಪೂರ್ವಿ ನೀನಾ ಅಂತ ಹೇಳ್ತಾರೆ. ಅಮ್ಮ ನನ್ನನ್ನು ಮಾತಾಡೋಕ್ಕೂ ಕೂಡ ಬಿಡಲಿಲ್ಲ, ನೀವು ಹಾಗೆ ಹೊಡಿತಿದ್ದೀರಲ್ಲಮ್ಮ ನನ್ನ, ಛೇ ನಾನಂತೂ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ಅಮ್ಮ, ಎಷ್ಟೊಂದು ಹೆಂಗೆ ಹೊಡೆದಿದ್ದೀರಾ ಅಂತ ಹೇಳ್ತಾರೆ ಶ್ರೀಧರ್. ಯಾರು ನನ್ನ ಮಗಳನ್ನ ಕಳ್ಳಿ ಅಂದವ್ರು ಯಾರು, ನಿಮಗೆಲ್ಲ ಏನು ಮುಚ್ಚಳ ತೆಗ್ದು ನೋಡಬೇಕು ಅಂತ ಗೊತ್ತಾಗಲ್ವಾ? ಏ ಮಹೇಶ್ವರಿ, ಮೊದಲು ನಿನ್ನ ತಮ್ಮನ ಕರ್ಕೊಂಡೋಗಿ ಕಣ್ಣ ಟೆಸ್ಟ್ ಮಾಡಿಸು, ಯಾರು ಕಳ್ಳ ಯಾರು ಮನುಷ್ಯರು ಅನ್ನೋದು ಗೊತ್ತಾಗುತ್ತೆ. ಸುಮ್ಮ ಸುಮ್ಮನೆ ಹೀಗೆ ಹೊಡೆಯೋದಲ್ಲ ಯಾರ್ಯಾರನ್ನೇ, ಹಿಂಗೆ ಯಾರನ್ನ ಹೊಡೆದ್ರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗ್ಬೇಕಾಗುತ್ತೆ. ಫಸ್ಟು ನಿನ್ನ ತಮ್ಮನ ಕರ್ಕೊಂಡೋಗು. ಕಿಟ್ಟಿ ಏನೋ ಇದು ಹಿಂಗೆ ಮಾಡ್ದಲ್ಲೋ, ಅಯ್ಯೋ ಅಕ್ಕ ಗೊತ್ತಾಗ್ಲಿಲ್ಲ ಅಕ್ಕ ಕಾಣಿಸ್ಲಿಲ್ಲ, ಏನೋ ಗೊತ್ತಾಗ್ಲಿಲ್ಲ ಮವ, ನಿನ್ನಂತೂ ಸುಮ್ಮನೆ ಬಿಡಲ್ಲ, ಯಾಕೆ ಬಂದೆ ಇಲ್ಲಿಗೆ ಅಂತ ಮಹೇಶ್ವರಿ ಕೇಳ್ತಾರೆ. ಆಗ ದೊಡ್ಡಮ್ಮ ಅದು ಅಣ್ಣ ಟೀ ಬೇಕು ಅಂತ ಅಂದ, ಹಾಗಾಗಿ ನಾನು ಟೀ ತೊಗೊಂಬಂದ, ಅಷ್ಟರೊಳಗೆ ಚೆಲ್ಲ ಚೆಲ್ಲ ಚೆಲ್ಲೋಗ್ಬಿಡ್ತು ಒರ್ಸೋಣ ಅಂತ ಹೇಳ್ಬಿಟ್ಟು ಕರೆಂಟ್ ಕೂಡ ಹೊರ್ಟೋಯ್ತು ಮಾವ ಅಂತ ಹೇಳ್ತಾರೆ ರಾಮ್. ಅಯ್ಯೋ ನಂಗೊಂದು ಫೋನ್ ಕಾಲ್ ಬಂತು ಅಂತ ನಾನು ಆಚೆ ಹೋದೆ ಪೂರ್ವಿ, ಸಾರಿ ಆಯಿತಾ ಅಂತ ಹೇಳ್ತಾರೆ ಶ್ರೀಧರ್. ನಿನಗೇನು ಅಷ್ಟು ಕಣ್ ಕಾಣಲಿಲ್ವಾ ಕಿಟ್ಟಿ, ಹೀಗೆ ಹೊಡೆದಿದ್ಯಲ್ಲ ನನ್ನ ಮಗಳಿಗೆ ಅಂತ ಹೇಳ್ತಾರೆ. ಕಿಟ್ಟಿ ನಿನ್ನಂತೂ ಸುಮ್ಮನೆ ಬಿಡಲ್ಲ ಕಣೋ, ನೀನು ಏನು ಅನ್ಕೊಂಡ್ಬಿಡ್ತೀಯ, ಅಯ್ಯೋ ಸಾರಿ ಕಣೆ ಪೂರ್ವಿ ನಾನು ನೋಡಲಿಲ್ಲ ಮಾವ, ನೀನಂತೂ ಮಾತಾಡಬೇಡ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಸಾರಿ ಕೇಳ್ತಿರ್ತಾರೆ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟಾಗ್ತಾರೆ. ಅಯ್ಯಯ್ಯೋ ಎಷ್ಟು ಹೊಡೆದ್ಬಿಟ್ರಪ್ಪ ಅಂತ ಹೇಳ್ತಾರೆ. ಆಗ ರಾಮ್ ಇನ್ನೊಂದು ಕಡೆ ಪ್ರೇಮ ಎಲ್ಲೋದ್ಲು, ಇಲ್ಲೇ ಇಲ್ಲಲ್ಲ ಎಲ್ಲಿದ್ದಾಳೆ ಅಂತ ಹೇಳ್ಬಿಟ್ಟು ಆ ಬೀರುನೆಲ್ಲ ಹುಡುಕ್ತಾ ಇರ್ತಾಳೆ. ಆಗ ಮೆತ್ತಗೆ ನಿಧಾನವಾಗಿ ಪ್ರೇಮ ಆಚೆ ಬರ್ತಾಳೆ. ಹಬ್ಬ ಸದ್ಯ ಎಲ್ಲ ಹೋದರು ಅಂತ ಹೇಳ್ತಾರೆ. ಏ ನೀನು ಏನೇ ಇಲ್ಲಿ ಮಾಡ್ತಿದ್ಯಾ, ನೀನು ಸಿಕ್ಕಾಕೊಂಡಿಲ್ವಾ? ಇಲ್ಲ ನಾನು ಪೂರ್ವಿ ಬಂದ್ಲು ಅಂತ ಬಾತ್ರೂಮ್ ಒಳಗಡೆ ಹೋದೆ, ಪಾಪ ಅವಳನ್ನ ಕಳ್ಳ ಅಂದ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ರು ರಾಮ್ ಪಾಪ ಅಂತ ಹೇಳ್ತಾರೆ. ಅಯ್ಯೋ ಏನು ಪಾಪ, ನೀನು ಮೊದಲು ನೀನು ಇನ್ನೂ ಹೋಗಿಲ್ವಾ, ನೀನು ಹೋಗು ಅಂತ ಹೇಳಲಿಲ್ವಾ ನಾನು ಆಗಲೇ ಅಂತ ಹೇಳ್ಬಿಟ್ಟು ಕಿವಿ ಹಿಂಡ್ತಾ ಇರ್ತಾನೆ. ಅಮ್ಮ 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 ಅಂತ ಹೇಳ್ತಾರೆ. ಹಿಡ್ಕೊ ಹಿಡ್ಕೊ ಪರವಾಗಿಲ್ಲ ಅಂತ ಹಾಗೆ ತಮಾಷೆ ಮಾಡ್ತಾರೆ. ಹೇ ತರಲೆ, ನೀನು ಫಸ್ಟು ಇಲ್ಲಿಂದ ಹೋಗು, ನೀನು ಇದ್ದಷ್ಟು ಮತ್ತೆ ಪ್ರಾಬ್ಲಮ್ ಆಗುತ್ತೆ, ನೀನು ಇರೋದನ್ನ ದೊಡ್ಡಮ್ಮ ಅತ್ತೆ ಎಲ್ಲ ನೋಡಿದ್ರೆ ತುಂಬ ಬೇಜಾರು ಮಾಡ್ಕೋತಾರೆ, ನೀನು ಫಸ್ಟು ನೀನು ಇಲ್ಲಿಂದ ಹೋಗು, ನನ್ನನ್ನು ಹೋಗು ಅನ್ನೋದು ಸಾಕ್ಸೋದ್ರಲ್ಲೇ ಇರ್ತೀಯಲ್ಲ ರಾಮ್ ನೀವು, ಮತ್ತೆ ಸುಮ್ಮನೆ ಹಿಂಗೆ ಹೇಳ್ದಲೆ ಕೇಳ್ದಲೆ ಬಂದರೆ ಏನು ಅನ್ಕೋಬೇಡ ಸಿಕ್ಕಾಕೊಂಡ್ರೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪ್ರೇಮನ್ ಸೆರಗು ಕಬೋರ್ಡಿಗೆ ಸಿಕ್ಕಾಕೊಳ್ಳುತ್ತೆ. ನಾನು ನಿನ್ನ ಹೋಗೋಕೆ ಬಿಡ್ತಿಲ್ಲ, ನನಗೆ ಗೊತ್ತು ರಾಮ್, ನಾನು ಇಲ್ಲಿಂದ ಹೋಗೋದು ನಿನಗೂ ಕೂಡ ಇಷ್ಟ ಇಲ್ಲ ಅಲ್ವಾ, ಅದಕ್ಕೆ ನನ್ನ ಸೆರಗನ್ನ ಇಟ್ಕೊಂಡಿದ್ಯಾ ಅಂತ ಅಂತಿರ್ತಾಳೆ. ಏ ರಾಮ್ ಕಳ್ಳ ಅಂತ ಹೇಳ್ತಾರೆ. ರಾಮ್ ಮುಂದೆ ಬಂತು, ಹಲೋ ಏನಾಯಿತು ನೋಡು, ನನ್ನ ಎರಡು ಕೈಗಳು ಇಲ್ಲೇ ಇದೆ, ನಾನೆಲ್ಲ ಇಟ್ಕೊಂಡಿರೋದು, ಅಲ್ಲಿ ಕಬೋರ್ಡು ಇಟ್ಕೊಂಡಿರೋದು, ಆ ಕಬೋರ್ಡ್ಗೂ ಇಷ್ಟ ಇಲ್ಲ ನಾನು ಇಲ್ಲಿಂದ ಹೋಗೋದು, ನೀನು ಮಾತ್ರ ಹೋಗು ಹೋಗು ಅಂತ ಇದೆಯಾ, ಏನೋ ಮಾತಾಡ್ತಿದ್ಯಾ ಅಂತ ಹೇಳ್ತಾನೆ. ಏ ಏನಿಲ್ಲ, ನಾನೆಲ್ಲ ಇಟ್ಕೊಂಡಿರೋದು, ಆ ಕಬೋರ್ಡ್ ಇಟ್ಕೊಂಡಿರೋದು, ಅದು ಬಿಡಿಸ್ಕೊ ಅಂತ ಹೇಳ್ತಾಳೆ. ಸರಿ ಆಯಿತು ಸರಿ ಆಯಿತು ಪ್ರೇಮ, ಇಲ್ಲಿಂದ ಹೊರಡು, ಹೋಗಲೇಬೇಕಾ ಅಂತ ಕೇಳ್ತಾರೆ. ಹ್ಞೂ ಹೋಗಲೇಬೇಕು ಹೋಗು, ನೀನು ಸುಮ್ಮನೆ ಬಂದಿರೋದು ಗೊತ್ತಾದರೆ ಎಲ್ಲರೂ ಬೇಜಾರು ಮಾಡ್ಕೋತಾರೆ, ಹೋಗು ಪ್ರೇಮ ಅಂತ ಹೇಳ್ತಾ ಹೇಳ್ಬಿಟ್ಟು ಹೋಗ್ತಾರೆ. ಹೇ ತರಲೆ, ಶುದ್ಧ ತರಲೆ, ಇನ್ನೂ ಅವಳು ತರಲೆ ಬುದ್ಧಿನ ಬಿಟ್ಟೇ ಇಲ್ಲ ಇವಳು ಅಂತ ಹೇಳ್ಬಿಟ್ಟು ಹಾಗೆ ನಗಾಡ್ಕೊಂಡು ಸುಮ್ಮನೆ ಆಗ್ತಾನೆ ಪ್ರೇಮ್. ಇನ್ನೊಂದು ಕಡೆ ಕಾವ್ಯ ದೇವಸ್ಥಾನಕ್ಕೆ ಅಂತ ಬಂದಿರ್ತಾರೆ, ಭರತ್ ಕೂಡ ಅಲ್ಲೇ ಬಂದಿರ್ತಾರೆ. ಆಗ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಚೆಕ್ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಭರತ್ ಅವಳಿರೋದನ್ನ ನೋಡ್ತಾಳೆ. ಇಲ್ಲಿ ಏನೇ ಬೇಕಿದ್ರು ಕೂಡ ಎಲ್ಲ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನಂಗೊಂದು ಸ್ವಲ್ಪ ಕೆಲಸ ಇದೆ, ನೀವೇನು ಬೇಕು ಮಿಕ್ಕಿದ್ದು ಮಾಡ್ಕೊ ಹೋಗಿ ಅಂತ ಹೇಳ್ಬಿಟ್ಟು ಹಾಗೆ ಕಾವ್ಯನ ನೋಡ್ಬಿಟ್ಟು ಕಾವ್ಯನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಕಾವ್ಯ ಪೂಜೆಗೆ ಅಂತ ಬಂದಿರ್ತಾಳೆ. ಅದೇ ಟೈಮ್ಗೆ ಮಹಾದೇವಕ್ಕೆ ಅವ್ರ ಮಾವ ಫೋನ್ ಮಾಡ್ತಾರೆ, ಸತ್ಯ ನಾನು ಎಲ್ಲಿದೀಯಪ್ಪ, ಇಲ್ಲೇ ಹೋಗ್ತಿದ್ರು ಮಾವ, ನೀನು ಎಲ್ಲೇ ಇದ್ರೂ ಕೂಡ ಆದಷ್ಟು ಬೇಗ ದೇವಸ್ಥಾನಕ್ಕೆ ಹೋಗು ಅಂತ. ದೇವಸ್ಥಾನಕ್ಕೆ ಯಾಕೆ? ಕಾವ್ಯ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಕರ್ಕೊಂಬರಪ್ಪ ಅಂತ ಹೇಳ್ತಾರೆ. ಹೌದಾ ಸರಿ ಮಾವ ಆಯಿತು, ನಾನು ಹೆಂಡ್ತಿ ಕರ್ಕೊಂಬರೋ ಡ್ಯೂಟಿ ಬಿಟ್ರೆ ಇನ್ನೇನು ಕೆಲಸ ಇದೆ ಮಾವ. ಹೆಂಡ್ತೀರು ಹೇಳ್ತಾರೆ ಏಳೇಳು ಜನ್ಮಕ್ಕೂ ನೀನೇ ಗಂಡ ಬರಬೇಕು ಅಂತ, ಆದರೆ ಏಳೇಳು ಜನ್ಮಕ್ಕೂ ಅಲ್ಲ ನೂರು ಜನ್ಮಕ್ಕೂ ಆಗೋಷ್ಟು ನೀವೇ ನನ್ನ ಮಾವನಾಗಿ ಬರಬೇಕು. ಎಷ್ಟು ಪ್ರೀತಿ ತೋರಿಸ್ತೀರಾ, ಎಷ್ಟು ಒಂದಾಗಲಿ ಅಂತ ಎಷ್ಟು ಕಾಳಜಿ ಮಾಡ್ತೀರಾ, ಇರಲಿ ಇರಲಿ ನನ್ನ ಮಾತು ಸಾಕು, ನೀನು ಹೆಂಡ್ತಿ ಜೊತೆ ಸ್ವಲ್ಪ ಮಾತಾಡು ಅಂತ ಹೇಳ್ತಾರೆ. ಈ ಕಾಡು ರಾಕ್ಷಸಿ ಒಬ್ಬಳೇ ಹೋಗಿದ್ದಲ್ಲ, ನನ್ನ ಕರೆದಿದ್ರೆ ನಾನು ಬರ್ತಿದ್ದೆ, ಏನು ಅವಳೇನು ಗಂಟು ಕಳ್ಕೊತಿದ್ಲಾ ಅಂತ ಮಾತಾಡ್ತಾರೆ. ಆದರೂ ಕೂಡ ನಮ್ಮ ಕಾಡು ರಾಕ್ಷಸಿಗೆ ಕೋಪ ಇರ್ಬೋದು, ಮನಸ್ಸಲ್ಲಿ ತುಂಬ ಶಾನೆ ಪ್ರೀತಿ ಇದೆ, ಅವಳು ತುಂಬ ಧೈರ್ಯವಂತೆ ಅಂತ ಮಾತಾಡ್ತಿರ್ತಾರೆ. ಇನ್ನೊಂದು ಕಡೆ ಹಾಗೆ ಪೂಜೆ ಎಲ್ಲ ಮುಗಿಸಿ ಕಾವ್ಯ ಬಂದು ಕೂರ್ತಾಳೆ. ಅಲ್ಲಿಗೆ ಭರತ್ ಕೂಡ ಬರ್ತಾನೆ. ವಾವ್ ಭರತ್ ಅಂತ ಹೇಳ್ತಾರೆ. ನೀನೇನು ಮಾಡ್ತಿದ್ಯಾ ಕಾವ್ಯ? ಇಲ್ಲಿ ಇಲ್ಲಿ ಭೂಮಿ ಸಿಗುತ್ತೆ ಅಂತ ಅಂದರು, ತಗೊಳ್ಳೋಣ ಅಂತ ಬಂದೆ, ನೋಡಿದ್ರೆ ಪೂಜೆ ಅಂತ ಅಂದರು, ಅದಕ್ಕೋಸ್ಕರ ಪೂಜೆ ಮಾಡಿಸ್ದೆ. ಕಾವ್ಯ ನೀನು ಕಾಲೇಜಲ್ಲಿ ಇರ್ಬೇಕಲ್ಲೂ ಇದೇ ರೀತಿ ತಮಾಷೆ ಮಾಡ್ತಿದ್ದೆ, ಇನ್ನೂ ಬಿಟ್ಟಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಮತ್ತೆ ಇನ್ನೇನು ಮಾಡಕ್ಕೆ ಬರ್ತಾರೆ ಭರತ್ ಅಂತ ಹೇಳ್ತಿರ್ತಾರೆ. ತುಂಬ thanks Bharat ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳ್ತಾರೆ. ಹಾಗೆ ಭರತ್ ಆ ಗರುಡ ಮತ್ತು ಮಲ್ಲಿಗೆ ಚೆನ್ನಾಗಿ ಬುದ್ಧಿ ಒತ್ತು ಕಳಿಸಿದ್ದೀನಿ ಅಂತ ಹೇಳ್ತಾರೆ. ನಿಮ್ಮ ಮಂಜರಿ ವಿಷಯಕ್ಕೆ ಏನು ಬರಲ್ಲ ಬಿಡು, ತುಂಬ thanks Bharat, ನಾನು ಹೇಳಿದ ತಕ್ಷಣ ನೀನು ಬಂದು ಸೇವ್ ಮಾಡಿದ್ದಕ್ಕೆ ಅಂತ ಹೇಳ್ತಾರೆ. ಅದು ನನ್ನ ಡ್ಯೂಟಿ ಕಾವ್ಯ ಅಂತ ಹೇಳ್ತಾರೆ. ನೀನಂತೂ ಇಲ್ಲಿ ಪೋಸ್ಟಿಂಗ್ ಬಂದಿರೋದು ನಂಗೆ ತುಂಬಾ ಖುಷಿ ಆಯಿತು ಅಂತ ಮಾತಾಡ್ತಿರ್ತಾರೆ. ಹಾಗೆ ಇನ್ನೊಂದು ಕಡೆ ಮಹಾದೇವ ಬಂದೇ ಬಿಡ್ತಾನೆ. ಭಗವಂತ ನಾನು ಕಾಡು ರಾಕ್ಷಸಿ ನಾನು ಬಿಟ್ಟು ಬಂದಾನೆ, ಮುಂದಿನ ಸರಿ ಇಬ್ಬರು ಕೂಡ ಒಟ್ಟಿಗೆ ಬರಂಗೆ ಮಾಡ ಮಾಡಂಗೆ ಆಶೀರ್ವಾದ ಮಾಡಪ್ಪ ಅಂತ ಹೇಳ್ಬಿಟ್ಟು ಮಹಾದೇವ ದೇವ್ರ ಹತ್ರ ಪೆಟ್ಕೋತಾ ಇರ್ತಾನೆ. ಎಲ್ಲೋದ್ಲಿ ಇವಳು ನನ್ನ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ಬರ್ತಿರ್ತಾರೆ. ಇನ್ನೊಂದು ಕಡೆ ಭರತ್ ಮತ್ತು ಕಾವ್ಯ ಇಬ್ಬರು ಕೂಡ ಮಾತಾಡ್ಕೊಂಡಿರ್ತಾರೆ. ಹಾ ಏನು ಚೆನ್ನಾಗಿ ನಗಾಡ್ತೈತೆ ನನ್ನ ಕಾಡು ರಾಕ್ಷಸಿ, ಅಲ್ಲಲ್ಲ ಮುದ್ದು ರಾಕ್ಷಸಿ ಅಂತ ಅನ್ಬೇಕು, ಎಷ್ಟು ಚೆನ್ನಾಗಿ ಕೇಳ್ ಕಾಣ್ತಿದ್ದಾಳೆ, ಅವಳ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗ್ತಿದೆ ಅಂತ ಹೇಳ್ಬಿಟ್ಟು ಮಾತಾಡ್ಸೋಕ್ಕೆ ಬರ್ತಾರೆ. ಅಲ್ಲಿ ನೋಡಿದ್ ಭರತ್ ಇವನೊಬ್ಬ ಶನೇಶ್ವರಕ್ಕೆ ಹೋದ್ರು ಏನೋ ಕಾಟ ತಪ್ಪಿಲ್ಲ ಅಂತಾರಲ್ಲ ಹಂಗೆ ನಮ್ಮಿಬ್ಬರ ಮಧ್ಯೆ ಯಾವಾಗ ಹೋದ್ರು ಬಂದು ಬರ್ತಾನೇ ಇರ್ತಾನೆ, ಇವನಿಗೂ ನನಗೂ ಏನೋ ಸಂಬಂಧ ಇರಬೇಕು ಅಂತ ಮಾತಾಡ್ತಾ ಇರ್ತಾರೆ ಇಬ್ಬರು ಕೂಡ. ಹಾಗೆ ಜೋರು ಜೋರಾಗಿ ನಗಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಇವ್ನಿಗೇನು ಕೆಲಸ ಕಾವ್ಯನ ಹತ್ರ, ನಾವು ಎಲ್ಲೋದ್ರೂ ನಮ್ಮ ಮಧ್ಯಕ್ಕೆ ಬರ್ತಾನೆ, ನಾನು ಹೆಂಡತಿ ಜೊತೆ ಸ್ವಲ್ಪ ಹೊತ್ತು ಖುಷಿಯಾಗಿರಬೇಕು ಅಂತ ಅಂದರೆ ಅಂತ ಮಾತಾಡ್ತಿರ್ತಾರೆ. ಹೌದು ನೀನು ಕಾಲೇಜಲ್ಲಿ ತುಂಬಾ ಟ್ಯಾಲೆಂಟು ಒಂದಿದೆ, ಸಖತ್ತಾಗಿ ಓದ್ತಿದೆ, ಏನೇ ಒಂದು ನಿರ್ಧಾರ ತಗೋಬೇಕಾದ್ರು ಎಲ್ಲಾದರೂ ಪರ್ಫೆಕ್ಟ್ ಇರ್ತಿದೆ, ಅದು ಹೇಗೆ ಮದುವೆ ಆದೆ ನೀನು, ಅದರಲ್ಲೂ ಆ ಮನೆಗೆ ಹೇಗೆ ಮದುವೆ ಆದೆ ನೀನು, ಏನು ಆ ಮನೆಗಾ ಅಂತ ಹೇಳ್ತಾರೆ. ಏನು ಇವನು ಆ ಮನೆಗೆ ಹೆಂಗೆ ಮದುವೆ ಆದೆ ಅಂತ ಕೇಳ್ತಿದ್ದಲ್ಲ, ಏನು ಇವನು ಉದ್ದೇಶ ಇವನದು ಅಂತ ಹಾಗೆ ಮಹಾದೇವ ಕೇಳ್ತಿರ್ತಾನೆ. ಏನು ಭರತ್ ಏನು ಮಾತಾಡ್ತಿದ್ಯಾ ಅಂತ ಕಾವ್ಯ ಕೇಳ್ತಾರೆ. ಹಾಂ ಹೌದು, ಅದರಲ್ಲೂ ನೀನು ಎಷ್ಟು ಚೆನ್ನಾಗಿ ಓದಿದೆ, ನಿನ್ನ ಒಂದು ಗುರಿನೇ ಬೇರೆ ಇತ್ತು, ಅದರಲ್ಲೂ ಆ ಮಹಾದೇವನ ಹೆಂಗೆ ಮದುವೆ ಇದೆ, ನೀ ಅವನ ಆಕಾಶ ಅವನು ಪಾತಾಳ, ನೀನು ಭೂಮಿ ಅವನ ಆಕಾಶ, ಅದರಲ್ಲೂ ಪಾತಾಳ, ನೀನು ಹೇಗೆ ಅವನನ್ನು ಮದುವೆ ಆಗಿದೆ ಕಾವ್ಯ, ಹೇಗೆ ಮದುವೆ ಆಗಿ ಒಪ್ಕೊಂಡೆ, ಅದರಲ್ಲೂ ಆ ಅನ್ಎಜುಕೇಟೆಡಾ ಅಂತ ಮಾತಾಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಮಹಾದೇವ ಅದನ್ನೆಲ್ಲ ಕೇಳಿಸ್ಕೊಂಡು ಕೋಪ ಮಾಡ್ಕೊತಿರ್ತಾನೆ. ಕಾವ್ಯಂಗೂ ಕೂಡ ಸ್ವಲ್ಪ ಕೋಪ ಬರ್ತಿರುತ್ತೆ. ಹಲೋ ಸ್ಟಾಪ್, ಇನ್ನೊಂದು ಸಲ ಮಾತಾಡಬೇಡ, ಮಾತು ನಿಲ್ಲಿಸು ಅಂತ ಹೇಳ್ತೀನಿ ತಾನೆ. ಅಲ್ಲ, ಆ ಓದು ಬರ್ದ ಬರ್ದಿರೋನ ಹೇಗೆ ಮದುವೆ ಇದೆ ಕಾವ್ಯ ನೀನು ಅಂತ ಮಾತಾಡ್ತಾನೆ ಇರ್ತಾಳೆ. ಇನ್ನೊಂದು ಕಡೆ ಕಾವ್ಯಂಗೆ ಕೋಪ ಬರ್ತಿರುತ್ತೆ. ಭರತ್, ಸ್ವಲ್ಪ ಸಾಕು ನಿಲ್ಲಿಸ್ತೀಯಾ ನಿನ್ನ ಮಾತಾ, ನನಗೆ ಟೈಮ್ ಆಯಿತು, ನಾನು ಹೋಗಬೇಕು ಇಲ್ಲಿಂದ ಅಂತ ಹೇಳ್ತಾರೆ. ಮಹಾದೇವ್ ಬಗ್ಗೆ ಇನ್ನೊಂದ್ಸಲ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದು ಹೊರಟೋಗ್ತಾಳೆ. ನನಗೆ ಕೆಲಸ ಇದೆ, ಅಪ್ಪ ಬರ್ತಾರೆ ಆಯಿತಾ, ಅಪ್ಪ ಹೊರಗಡೆ ಕಾಯ್ತಿರ್ತಾರೆ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದು ಹೊಟ್ಟೆ ಹೋಗ್ತಾಳೆ. ಆಗ ಮಹಾದೇವ ಅದನ್ನೆಲ್ಲ ಕೇಳಿಸ್ಕೊಂಡು ಹಾಗೆ ಸ್ವಲ್ಪ ಬೇಜಾರು ಮಾಡಿಕೊಂಡು ನಿಂತ್ಕೋತಾಳೆ. ಕಾವ್ಯ, ಯಾಕೆ ಏನಾಯಿತು, ನಾನೇನು ಹೇಳ್ದೆ, ಇರೋದನ್ನೇ ಕೇಳ್ತಿರೋದು ಅಂತ ಕೇಳ್ತಾರೆ. ನನಗೆ ಟೈಮ್ ಆಯಿತು ಅಂತ ಹೇಳ್ದಿದ್ದಾನೆ, ಇನ್ನು ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕಾವ್ಯ ಅಲ್ಲಿಂದ ಎದ್ದೋಗ್ತಾಳೆ ಇಂಗ್ಲೀಷಲ್ಲಿ ಬೈದ್ಬಿಟ್ಟು. ಅದನ್ನು ಮಹಾದೇವ, ಹೌದು ಏನೋ ಹೇಳ್ತಾಳಲ್ವಾ ಕಾವ್ಯ, ನನ್ನ ಬಗ್ಗೆ ಏನು ಹೇಳಿರ್ಬೋದು, ಆದರೂ ಮನಸ್ಸಲ್ಲಿ ಶಾನೆ ಪ್ರೀತಿ ಐತೆ ಗಂಡನ ಮೇಲೆ ಅಂತ ಮಹಾದೇವ ಒಬ್ಬನೇ ಮಾತಾಡ್ಕೋತಾ ಇರ್ತಾನೆ. ನೋಡೋಣ ಏನು ಮಾತಾಡ್ಬೋದು ಅವಳು ಅಂತ ಹೇಳ್ಬಿಟ್ಟು ಹಾಗೆ ಹಿಂದೆ ಹೋಗ್ತಿರ್ತಾರೆ. ಆಗ ಭರತ್ ಹಿಂದೆ ಬಂದು, ಕಾವ್ಯ ಐದು ನಿಮಿಷ ನಿಂತ್ಕೋ ಮಾತಾಡು ಅಂತ ಹೇಳ್ತಾರೆ. ಹೌದು, ಬ ಮಹಾದೇವ ತುಂಬ ಒಳ್ಳೆಯನು, ನೀವು ಅವನ ಬಗ್ಗೆ ಏನು ತಿಳ್ಕೊಂಡಿದ್ಯಾ ನೀನು? ಅವ್ನು ಸ್ಮಗ್ಲಿಂಗ್ ಮಾಡ್ತಾನೆ ಅಂತ ನೀನು ನೋಡಿದ್ಯಾ? ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಇಲ್ಲ ತಾನೇ, ಸುಮ್ಮ ಸುಮ್ಮನೆ ಹೇಗೆ ಮಾಡಿದ್ಯಾ? ಒಂದು ಗಾದೆ ಇದೆ, ಪ್ರಾ ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅಂತ. ಆ ಕೆಲಸನ ನೀನು ಮಹಾದೇವ್ ಬಗ್ಗೆ ನೀನು ಮೊದಲು ಮಾಡೋದನ್ನು ಕಲಿ ಆಯಿತಾ. ಮಹಾದೇವು ತುಂಬ ಒಳ್ಳೆ ವ್ಯಕ್ತಿ, ಯಾರಿಗೆ ಕೆಟ್ಟದ ಬಯಸೋ ಬಯಸೋ ವ್ಯಕ್ತಿ ಅಲ್ಲ ಅವನು. ಒಂದು ಹುಲ್ಕಡ್ಡಿಗೂ ಕೂಡ ನೋವು ಮಾಡೋಕ್ಕೆ ಅವನು ಇಷ್ಟಪಡಲ್ಲ. ಸ್ವಲ್ಪ ನೀನು ಅವನ ಬಗ್ಗೆ ಯಾರು ನಿಂಗೆ ಹೇಳಿದ್ದು ತಪ್ಪು ತಪ್ಪು ಕಲ್ಪನೆಗಳನ್ನ, ಈ ತಪ್ಪು ಕಲ್ಪನೆಗಳನ್ನ ಬಿಟ್ಬಿಡು ಆಯಿತಾ. ಅವ್ರು ಅಷ್ಟು ಕೆಟ್ಟವರಲ್ಲ, ತುಂಬ ಒಳ್ಳೆ ಮನುಷ್ಯ ಅಂತ ಹೇಳ್ತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.